Koppal ಮುಖ್ಯಮಂತ್ರಿಯಾಗಬೇಕೆಂದು ಅನೇಕರು ಆಸೆ ಪಡುತ್ತಿದ್ದಾರೆ, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದು ವೇಳೆ ಬೇರೆಯವರನ್ನು ಮುಖ್ಯಮಂತ್ರಿ ಮಾಡುವುದಾದರೆ ನಾನೂ ಕೂಡ ಆಕಾಂಕ್ಷಿಯಾಗಿದ್ದೇನೆ. ಅದೃಷ್ಟವಿದ್ದರೆ ನಾನು ಏಕೆ ಮುಖ್ಯಮಂತ್ರಿ ಆಗಬಾರದೆಂದು ಪ್ರಶ್ನಿಸಿದ್ದಾರೆ. ಹೊಸದಾಗಿ ಯಾರೇ ಮುಖ್ಯಮಂತ್ರಿಯಾದರೂ ಅವರಿಗೆ ಸಿದ್ದರಾಮಯ್ಯನವರ ಆಶೀರ್ವಾದ ಬೇಕಿದೆ. ಸಿದ್ದರಾಮಯ್ಯ ಹೇಳಿದವರು ಮುಖ್ಯಮಂತ್ರಿ ಆಗುತ್ತಾರೆ. ಅಂತಹ ಸಂದರ್ಭ ಬಂದರೆ ಸಿದ್ದರಾಮಯ್ಯ ನನ್ನ ಹೆಸರನ್ನೇ ಹೇಳುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಎಂಬಿ ಪಾಟೀಲ್, ಶಿವಾನಂದ್ ಪಾಟೀಲ್ ಲಿಂಗಾಯತ ಸಮುದಾಯದ ಹಿರಿಯ ನಾಯಕರು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಜಾತಿ ವಿಷಯ ಮುನ್ನೆಲೆಗೆ ತಂದಲ್ಲಿ ಲಿಂಗಾಯತರಲ್ಲಿ ನಾನು ಮತ್ತು ಬಿಆರ್ ಪಾಟೀಲ್ ಮಾತ್ರ ಹಿರಿಯ ಶಾಸಕರಿದ್ದೇವೆ. ಹೆಚ್ಚು ಬಾರಿ ಗೆದ್ದ ಲಿಂಗಾಯತ ಶಾಸಕ ನಾನು ಒಬ್ಬನೇ. ಮುಖ್ಯಮಂತ್ರಿ ಸ್ಥಾನ ಲಿಂಗಾಯತರಿಗೆ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರಿಗೆ ಕೊಡುವುದಾದಲ್ಲಿ ನಾನು ಮುಂಚೂಣಿಯಲ್ಲಿ ಇರುತ್ತೇನೆ ಎಂದು ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ.
ಶಾಸಕಾಂಗ ಪಕ್ಷ ತೀರ್ಮಾನ ಮಾಡಬೇಕು, ಪಕ್ಷದ ವರಿಷ್ಠರು ತೀರ್ಮಾನ ಮಾಡಬೇಕು, ಸನ್ಮಾನ್ಯ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಆಶೀರ್ವಾದ ಮಾಡಬೇಕು. ಅವ್ರು ಹೇಳ್ಬೇಕು ನನಗೂ, ರಾಯರೆಡ್ಡಿ ನೀನು ತಗ ಇದು ಅಂತೇಳಿ.
ಖಾತೆ CM.
Who knows? ಅದಕ್ಕೆ ಯಾವಾಗ ಯಾವ ಟೈಮ್ನಾಗ ಯಾರಿಗೆ ಏನು ಬರುತ್ತೆ ಗೊತ್ತಿಲ್ಲ. ಏನು ಡೆಮೋಕ್ರಸಿನಲ್ಲಿ ಏನು ಮೋದಿ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಗೊತ್ತಿತ್ತ? ಇಲ್ಲ. ಯಾರು ಯಾವ ಟೈಮ್ನಲ್ಲಿ ಏನಾಗ್ತಾರೆ ಅಂತ ಗೊತ್ತಿಲ್ಲ. Who knows?
Sir, ಸಿದ್ದರಾಮಯ್ಯನವರು ಡಿಸೈಡ್ ಮಾಡಿ
ನನಗೆ ಹಂಗೆ ಅನ್ಸುತ್ತೆ. ಪಕ್ಷ ಅಂದ್ರೆ ಪಕ್ಷ ತೀರ್ಮಾನ ಮಾಡುತ್ತೆ ಅಲ್ಟಿಮೇಟ್ಲಿ.
ಅದನ್ನೇ ಹೇಳಿರೋದು.
ಆದ್ರೆ ಅವರು
ಈಗ ಆರ್ಥಿಕ ಸಲಹೆಗಾರ ಹುದ್ದೆ ಮತ್ತು ಸಿಎಂ.
ಏನ್ ತಪ್ಪಿಲ್ಲ ಅಂತ ಹೇಳಿದ್ನಲ್ರಿ.
ಸರ್, ಮತ್ತೊಂದ್ ಕಡೆ ಸರ್, ತಾವು ಹೇಳ್ತೀವಿ ಸರ್, ಬದಲಾವಣೆ ಪ್ರಶ್ನೆನೇ ಬರಂಗಿಲ್ಲ ಅಂತ, ಇಂಥವೆಲ್ಲ ಯಾಕೆ ಚರ್ಚೆಗಳು ಇದಾಗ್ತಾವಂತ ಸರ್?
ಈಗ ಇಂಥವೆಲ್ಲ ಯಾಕೆ ಬರ್ತದೆ ಅಂದ್ರೆ, ನಾಳೆ ಕೋರ್ಟ್ನಾಗ ಹಿಂಗಾದ್ರೆ ಹಂಗೆ ತಮ್ಮಷ್ಟಕ್ಕೆ ತಾವೇ ಊಹೆ ಮಾಡ್ಕೊಂಡು ಸಂತೋಷ ಪಡ್ಲಿಕ್ಕೆ. ಈಗ ನಾನು ಸಂತೋಷ ಪಡ್ಲಿಕ್ಕೆ ನನಗೇನು ಹೋಗೋದಿದೆ? ಆದ್ರೆ ಲಾಟ್ರಿ ಹೊಡಿತಪ್ಪ. Who knows, I may be a chief minister.
Lottery ಬಹಳ ಇದೆ ಸರ್.
ಯಾಕಂದ್ರೆ ಏನಾಗಿದೆ ಗೊತ್ತಾ, ಸರ್ವಿಸಲ್ಲಿ ಏನಾಗುತ್ತೆ, ನಿರ್ದಿಷ್ಟವಾಗಿ ಇಂತಿಂಥ ವ್ಯಕ್ತಿ ಪ್ರಮೋಷನ್ ಅಂತ ಇರ್ತದೆ. ಇಲ್ಲಿ ಹಂಗಿಲ್ವಲ್ಲ, anybody can be a CM tomorrow, anybody can be a PM tomorrow. ಹೀಗಾಗಿ ನಾನು ಕ್ಲೇಮ್ ಮಾಡಲಿಕ್ಕೆ I am a senior. ಯಾದಾಗ ಎಲೆಕ್ಟ್ ಆದದ್ರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾನು ಹೈಯೆಸ್ಟ್ ಸೀನಿಯರು, ಪ್ಲಸ್ ಲಿಂಗಾಯತ್ ಕಮ್ಯುನಿಟಿಯಲ್ಲಿ I am a senior. Claim ಮಾಡಿದ ತಪ್ಪೇನಿಲ್ಲ, ಮಾಡ್ತೀನಿ ಅಂದೆ. There nothing wrong in that. But ನನ್ನ ಪ್ರಕಾರ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ.